ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಕಿಮ್ಮೀರ ವಧ ವೃತ್ತಾಂತವನ್ನು ವಿದುರನು ಧೃತರಾಷ್ಟ್ರನಿಗೆ ತಿಳಿಸಿದುದು ಎಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಧೃತರಾಷ್ಟ್ರನು ವಿದುರನನ್ನು ನೋಡಿ, ವಿದುರ, ಭೀಮನು ಆ ರಾಕ್ಷಸನನ್ನು ಎದುರಿಸಿ ಹೋರಾಡಿದ ಬಗೆ ಹೇಗೆ ನನಗೆ ವಿವರಿಸಿ ತಿಳಿಸು ಎಂದನು. ಆಗ ವಿದುರನು, ಓ ರಾಜ, ಭೀಮನ ಅಮಾನುಷ ಸಾಹಸವನ್ನು ಕೇಳು. ನಾನು ಪಾಂಡವರೊಡನೆ ಮಾತಾಡುವಾಗ ಪ್ರಸ್ತಾವ ವಶದಿಂದ ಅದನ್ನು ತಿಳಿದೆನು. ಪಾಂಡವರು ದ್ಯೂತಜಿತರಾಗಿ ಇಲ್ಲಿಂದ ಹೊರಟ ಮೂರು ದಿನಗಳ ಮೇಲೆ ಕಾಮ್ಯಕ ವನವನ್ನು ಸೇರಿದರು. ಆಗ ಜನರೆಲ್ಲರೂ ನಿದ್ರಿಸುವ ಹೊತ್ತು ಭೀಕರ ಕೃತ್ಯಗಳುಳ್ಳ ಮನುಷ್ಯ ಭಕ್ಷಕರಾದ ರಾಕ್ಷಸರು ಅಲ್ಲಲ್ಲಿ ಸಂಚಾರ ಮಾಡುತ್ತಿರುವ ನಡು ರಾತ್ರಿಯ ವೇಳೆಯಲ್ಲಿ ಕಾಮ್ಯಕ ವನಕ್ಕೆ ಬಂದರು. ವನವಾಸಿಗಳಾದ ತಪಸ್ವಿಗಳು ಕೂಡ ಆ ರಾಕ್ಷಸನ ಭಯದಿಂದ ಆ ವನಕ್ಕೆ ಹೋಗದೆ ಅದಕ್ಕೆ ದೂರವಾಗಿ ಬಹಳ ಜಾಗರೂಕರಾಗಿರುವರು. ಆ ವನಕ್ಕೆ ಪಾಂಡವರು ಪ್ರವೇಶಿಸಿದೊಡನೆ ಭಯಂಕರ ಆಕೃತಿಯುಳ್ಳ ರಾಕ್ಷಸನೊಬ್ಬನು ಕೈಯಲ್ಲಿ ಕೊಳ್ಳಿಯನ್ನು ಹಿಡಿದು ದಾರಿಗಡ್ಡಲಾಗಿ ನಿಂತನು. ಅವನ ರೂಪವನ್ನು ಕೇಳಬೇಕೇ? ಉದ್ದವಾದ ತೋಳು, ಭಯಂಕರವಾದ ಮೂತಿ, ಕೆಂಪಗೆ ಉರಿಯುವ ನೇತ್ರಗಳು, ಹೊರಗೆ ಚಾಚಿಕೊಂಡಿರುವ ಕೋರೆ ಹಲ್ಲುಗಳು, ನಿಗುರಿದ ಕೂದಲುಳ್ಳ ಕೆದರಿದ ತಲೆ, ಆಗಾಗ ಹಲ್ಲುಗಳನ್ನು ಕಚ್ಚಿ ಭಯಂಕರವಾಗಿ ಬಾಯನ್ನು ತೆರೆಯುತ್ತಿರುವನು. ಸೂರ್ಯ ಕಿರಣಗಳಿಂದಲೂ ಮಿಂಚಿನಿಂದಲೂ ಕೊಕ್ಕರೆಗಳಿಂದಲೂ ಕೂಡಿದ ಕರಿ ಮೋಡದಂತಿರುವನು. ಮಹಾ ಮಾಯಾವಿಯಾದ ಅವನು ಆಗಾಗ ರಾಕ್ಷಸ ಮಾಯೆಯನ್ನು ತೋರಿಸಿ ಸಿಡಿಲಿನಂತೆ ಆರ್ಭಟಿಸುವನು. ಆತನ ಘೋರ ಶಬ್ದವನ್ನು ಕೇಳಿ ಪಕ್ಷಿಗಳು ಜಲಜಂತುಗಳು ಭಯದಿಂದ ಕೂಗುತ್ತಾ ದಿಕ್ಕಾಪಾಲಾಗಿ ಓಡುವವು. ಹೀಗೆ ಓಡುತ್ತಿರುವ ಜಿಂಕೆ, ಹುಲಿ, ಎಮ್ಮೆ, ಕರಡಿ ಇವುಗಳಿಂದ ಆ ವನವೆಲ್ಲ ಉಲ್ಲೋಲ ಕಲ್ಲೋಲವಾಗುವಂತಿದ್ದಿತು. ಅವನ ತೊಡೆಯ ವೇಗಕ್ಕೆ ಬಹುದೂರದಲ್ಲಿದ್ದ ಚಿಗುರಿದ ಬಳ್ಳಿಗಳು ಸೆಳೆಯಲ್ಪಟ್ಟು ಮರದ ಕೊಂಬೆಗಳಿಗೆ ಅಲ್ಲಲ್ಲಿ ತೊಡರಿಕೊಳ್ಳುತ್ತಿದ್ದವು. ಇಷ್ಟರಲ್ಲಿ ಅಲ್ಲಿ ಭಯಂಕರವಾದ ಬಿರುಗಾಳಿಯೊಂದು ಬೀಸಿತು. ಆ ಗಾಳಿಯಿಂದ ದೊಡ್ಡ ಧೂಳೆದ್ದು ಆಕಾಶವನ್ನೆಲ್ಲ ವ್ಯಾಪಿಸಿತು. ನಕ್ಷತ್ರಗಳು ಮರೆಯಾದವು. ಪಂಚೇಂದ್ರಿಯಗಳಿಗೂ ತಿಳಿಯದೆ ಬರುವ ಮಹಾಶೋಕದಂತೆ ಪಂಚ ಪಾಂಡವರಿಗೆ ಕಾಣಿಸದಂತೆಯೇ ಆ ಶತ್ರುವು ಈ ಮಾಯಗಳನ್ನೆಲ್ಲ ನಡೆಸುತ್ತಿದ್ದನು. ಜಿಂಕೆಯ ತೊಗಲನ್ನೊಟ್ಟು ತಾಪಸರಂತಿದ್ದ ಪಾಂಡವರನ್ನು ಅವನು ದೂರದಿಂದ ನೋಡಿ ಆ ವನದ್ವಾರದಲ್ಲಿ ಮೈನಾಕ ಪರ್ವತದಂತೆ ಅಡ್ಡಲಾಗಿ ನಿಂತು ಬಿಟ್ಟನು. ಹಿಂದೆ ಯಾವಾಗಲೂ ಕಂಡಿಲ್ಲದ ಆ ಘೋರ ಆಕೃತಿಯನ್ನು ಕಂಡು ದ್ರೌಪದಿಗೆ ಭಯದಿಂದ ಕಣ್ಣುಗಳು ಮುಚ್ಚಿ ಹೋದವು.
ದುಶ್ಯಾಸನನ ಕೈಯಿಂದ ಸೆಳೆಯಲ್ಪಟ್ಟು ಬಿಚ್ಚಿದ ಕೇಶವುಳ್ಳ ಆ ಸಾಧ್ವಿಯು ಐದು ಬೆಟ್ಟಗಳ ಮಧ್ಯದಲ್ಲಿರುವ ಕಲಗಿದ ನದಿಯಂತೆ ಪಾಂಡವರ ನಡುವೆ ಮರೆಸಿಕೊಂಡು ನಿಂತಳು. ವಿಷಮ ವಿಷಯ ಸುಖಗಳಲ್ಲಿ ಬಿದ್ದ ಪಂಚೇಂದ್ರಿಯಗಳು ಆಸೆಯನ್ನು ಹೇಗೋ ಹಾಗೆ ಆ ಪಂಚ ಪಾಂಡವರು ಭಯವಿಹ್ವಲೆಯಾದ ಆಕೆಯನ್ನು ಹಿಡಿದು ನಿಲ್ಲಿಸಿ ಸಮಾಧಾನಗೊಳಿಸಿದರು. ಪಾಂಡವರೆಲ್ಲರೂ ನೋಡುತ್ತಿರುವಾಗಲೇ ಧೌಮ್ಯನು ಭಯಂಕರ ದೃಶ್ಯವುಳ್ಳ ಆ ರಾಕ್ಷಸ ಮಾಯೆಯನ್ನು ರಕ್ಷೋಘ್ನ ಮಂತ್ರಶಕ್ತಿಯಿಂದ ಅಡಗಿಸಿಬಿಟ್ಟನು. ಆಮೇಲೆ ರಾಕ್ಷಸನು ಕಾಮರೂಪಿಯಾದುದರಿಂದ ಉರಿಯುವ ಕಣ್ಣುಗಳುಳ್ಳವನಾಗಿ ಯಮನಂತೆ ಎದುರಿಗೆ ಕಾಣಿಸಿದನು. ಯುಧಿಷ್ಠಿರನು ಆತನನ್ನು ಕುರಿತು, ನೀನು ಯಾರು, ಯಾರ ಕಡೆಯವನು, ನಿನಗೆ ನಮ್ಮಿಂದಾಗಬೇಕಾದ ಕಾರ್ಯವೇನು ತಿಳಿಸು ಎಂದನು. ಅದಕ್ಕೆ ಆ ರಾಕ್ಷಸನು, ನಾನು ಬಕನ ಸಹೋದರನು, ಕಿಮ್ಮೀರನೆಂದು ಪ್ರಸಿದ್ಧಿಗೊಂಡವನು. ಜನಶೂನ್ಯವಾದ ಈ ಕಾಮ್ಯಕ ವನದಲ್ಲಿ ಸ್ವೇಚ್ಛೆಯಿಂದ ವಾಸ ಮಾಡುತ್ತಿರುವೆನು. ಇಲ್ಲಿಗೆ ಬರುವ ಮನುಷ್ಯರನ್ನೆಲ್ಲ ಹಿಡಿದು ಆಹಾರವಾಗಿ ಮಾಡಿಕೊಂಡು ಜೀವಿಸುತ್ತಿರುವೆನು. ಈಗ ನೀವು ನನಗೆ ಆಹಾರವಾಗಿ ನನ್ನ ಸಮೀಪಕ್ಕೆ ಬಂದಿರುವಿರಿ. ನೀವು ಯಾರು? ನಿಮ್ಮೆಲ್ಲರನ್ನೂ ಈಗಲೇ ತಿಂದು ಬಿಡುವೆನು ಎಂದನು. ರುಜು ಸ್ವಭಾವವುಳ್ಳ ಧರ್ಮರಾಜನು ಆ ರಾಕ್ಷಸನ ದುರ್ವಾಕ್ಯವನ್ನು ಕೇಳಿಯೂ ತನ್ನ ಕುಲಗೋತ್ರ ನಾಮಾದಿಗಳನ್ನೆಲ್ಲ ಅವನಿಗೆ ಹೇಳತೊಡಗಿ, ನಾನು ಪಾಂಡುಪುತ್ರನಾದ ಧರ್ಮರಾಜನು, ಭೀಮಾರ್ಜುನಾದಿಗಳಾದ ಎಲ್ಲ ತಮ್ಮಂದಿರೊಡನೆ ನಾನು ರಾಜ್ಯವನ್ನು ಪರಾಧೀನ ಮಾಡಿ ವನವಾಸವನ್ನು ತೀರಿಸುವುದಕ್ಕಾಗಿ ಭಯಂಕರವಾದ ಈ ನಿನ್ನ ವನಕ್ಕೆ ಬಂದಿರುವೆನು. ನೀನು ಇದನ್ನು ಕೇಳಿರಬಹುದು ಎಂದನು. ಇದನ್ನು ಕೇಳಿ ಕಿಮ್ಮೀರನು ಪರಮಾಶ್ಚರ್ಯಗೊಂಡು, ಓಹೋ, ನೀವು ಪಾಂಡವರೋ? ಬಹುಕಾಲದಿಂದ ನನಗಿದ್ದ ಮನೋರಥವು ಈಗ ನನ್ನ ಅದೃಷ್ಟವಶದಿಂದ ಕೈಗೂಡುವಂತಾಯಿತು. ನಿನ್ನ ತಮ್ಮನಾದ ಭೀಮನೆಂಬುವನನ್ನು ಕೊಲ್ಲುವುದಕ್ಕಾಗಿಯೇ ನಾನು ಆಯುಧ ಪಾಣಿಯಾಗಿ ಭೂಮಿಯನ್ನೆಲ್ಲ ಸುತ್ತುತ್ತಿದ್ದೆನು. ಇದುವರೆಗೆ ಅವನು ನನಗೆ ಸಿಕ್ಕಲಿಲ್ಲ. ನನ್ನ ಸಹೋದರನನ್ನು ಅಂದರೆ ಬಕನನ್ನು ಕೊಂದ ಈತನು ಈಗ ನನಗೆ ದೈವಿಕವಾಗಿ ಲಭಿಸಿದನು. ಓ ರಾಜ, ಆ ಬಕನೆಂಬುವನು ನನ್ನ ಪ್ರಿಯ ಸಹೋದರನು. ಅವನು ಕಪಟ ಬ್ರಾಹ್ಮಣ ವೇಷವನ್ನು ಧರಿಸಿದ ಈ ಭೀಮನಿಂದಲ್ಲವೇ ವೈತ್ರಕೀಯ ವನದಲ್ಲಿ ಕೊಲ್ಲಲ್ಪಟ್ಟನು. ಇವನಿಗೆ ಆ ಬಕನಂತೆ ಶರೀರ ಬಲವಿಲ್ಲ. ಆದರೆ ಏನೋ ತಂತ್ರ ಬಲದಿಂದ ಅವನನ್ನು ಇವನು ಕೊಂದು ಬಿಟ್ಟನು. ಮತ್ತೊಂದು ಕಾಲದಲ್ಲಿ ಈ ದುಷ್ಟನಿಂದಲೇ ನನ್ನ ಪ್ರಿಯ ಮಿತ್ರನಾದ ಹಿಡಿಂಬನು ಹತನಾದನು. ಆತನ ತಂಗಿಯನ್ನು ಇವನೇ ಅಪಹರಿಸಿದನು. ಅಂತಹ ವೈರಿಯು ಈ ನಡುರಾತ್ರಿಯಲ್ಲಿ ನಮ್ಮ ಸಂಚಾರ ಕಾಲದಲ್ಲಿ ಈ ದುರ್ಗಮವಾದ ನನ್ನ ಅರಣ್ಯಕ್ಕೆ ತಾನಾಗಿ ಬಂದಿರುವನು. ಬಹುಕಾಲದಿಂದ ವೃದ್ಧಿ ಹೊಂದಿದ ನನ್ನ ದ್ವೇಷವನ್ನು ಈಗ ತೀರಿಸಿಕೊಳ್ಳುವೆನು. ಕೊಬ್ಬಿ ಬೆಳೆದ ಇವನ ದೇಹದಿಂದ ಸಮೃದ್ಧವಾಗಿ ಸ್ರವಿಸುವ ರಕ್ತದಿಂದ ನನ್ನ ಅಣ್ಣನಾದ ಬಕನಿಗೆ ತರ್ಪಣವನ್ನು ಮಾಡುವೆನು.
ರಾಕ್ಷಸ ಕುಲಕಂಟಕನಾದ ಈತನನ್ನು ಕೊಂದು ನನ್ನ ಸಹೋದರನ ವಿಷಯದಲ್ಲಿ ನನ್ನ ಋಣವನ್ನು ತೀರಿಸಿಕೊಂಡು ಮನಸ್ಸಿಗೆ ಶಾಂತಿಯನ್ನು ಪಡೆಯುವನು. ಓ ಯುಧಿಷ್ಠಿರ, ಹಿಂದೆ ಈ ಭೀಮಸೇನನು ಹೇಗೋ ಬಕನಿಂದ ತಪ್ಪಿಸಿಕೊಂಡನು. ಈಗ ನೀನು ನೋಡುತ್ತಿರುವಂತೆಯೇ ಇವನನ್ನು ನಾನು ಕೊಂದು ಅಗಸ್ತ್ಯನು ವಾತಾಪಿಯನ್ನು ತಿಂದು ಜೀರ್ಣಿಸಿಕೊಂಡಂತೆ ಈ ಭೀಮನನ್ನು ತಿಂದು ಜೀರ್ಣಿಸಿಕೊಳ್ಳುವೆನು ಎಂದನು. ಇದನ್ನು ಕೇಳಿ ಸತ್ಯಸಂಧನು ಧರ್ಮಾತ್ಮನು ಆದ ಯುಧಿಷ್ಠಿರನು ಕೋಪಗೊಂಡು, ಇದು ನಡೆಯದ ಕಾರ್ಯ ಎಂದು ಗಟ್ಟಿಯಾಗಿ ಕೂಗಿ ಹೇಳುವಷ್ಟರಲ್ಲಿ ಮಹಾಬಾಹುಬಲವುಳ್ಳ ಭೀಮನು ವೇಗದಿಂದ ಹತ್ತು ಮಾರುಳ್ಳ ಒಂದು ಮರವನ್ನು ಕಿತ್ತುಕೊಂಡು ಅದರ ಎಲೆಗಳನ್ನೆಲ್ಲ ಸವರಿಟ್ಟನು. ಅರ್ಜುನನು ನಿಮಿಷದೊಳಗಾಗಿ ವಜ್ರ ಭೇದಕವಾದ ಗಾಂಡೀವವನ್ನು ನಾಣೇರಿಸಿದನು. ಇಷ್ಟರಲ್ಲಿ ವೃಕ್ಷಹಸ್ತನಾದ ಭೀಮನು ಅರ್ಜುನನನ್ನು ತಡೆದು ಮೇಘದಂತೆ ಆರ್ಭಟಿಸುತ್ತಿದ್ದ ಆ ರಾಕ್ಷಸನನ್ನು ಎದುರಿಸಿ, ನಿಲ್ಲು ನಿಲ್ಲು ಎಂದು ಹೇಳಿ ಮುಂದೆ ಬಂದು ಕೋಪದಿಂದ ನಡುಕಟ್ಟನ್ನು ಬಿಗಿದು ಕಟ್ಟಿದನು. ಕೈ ಕೈ ಹಿಸುಕುತ್ತಲೂ ತುಟಿಯನ್ನು ಕಚ್ಚುತ್ತಲೂ ವೇಗದಿಂದ ಆತನನ್ನು ಎದುರಿಸಿ ಹೋಗಿ ಯಮದಂಡಕ್ಕೆ ಸಮಾನವಾದ ಆ ಮರವನ್ನು ಇಂದ್ರನು ವಜ್ರಾಯುಧವನ್ನು ಹೇಗೋ ಹಾಗೆ ಆ ರಾಕ್ಷಸನ ತಲೆಯ ಮೇಲೆ ವೇಗದಿಂದ ಬೀಸಿದನು. ಆಗಲೂ ಆ ರಾಕ್ಷಸನು ಯುದ್ಧದಲ್ಲಿ ಎದೆಗುಂದದವನಂತೆ ತೋರುತ್ತಾ ಸಿಡಿಲಿಗೆ ಸಮಾನವಾದ ಒಂದು ಉರಿಯುವ ಕೊಳ್ಳಿಯನ್ನು ಎಸೆದನು. ಯುದ್ಧ ವೀರನಾದ ಭೀಮನು ಉರಿಯುತ್ತಿರುವ ಆ ಕೊಳ್ಳಿಯನ್ನು ಎಡಗಾಲಿನಿಂದಲೇ ತಳ್ಳಿ ತಿರುಗಿ ಆ ರಾಕ್ಷಸನನ್ನೆದುರಿಸಿ ಓಡಿದನು. ಕಿಮ್ಮೀರನು ಒಂದು ಮರವನ್ನು ಕಿತ್ತುಕೊಂಡು ಕೋಪಗೊಂಡ ಯಮನಂತೆ ಆ ಭೀಮನನ್ನು ಎದುರಿಸಿ ಬಂದನು. ಹೀಗೆ ವೃಕ್ಷಗಳನ್ನು ಕಿತ್ತುಕೊಂಡು ಹೊಡೆದಾಡುತ್ತಿದ್ದ ಅವರ ಯುದ್ಧವು ಹಿಂದೆ ತಾರೆಯನ್ನುದ್ದೇಶಿಸಿ ಸಹೋದರರಾದ ವಾಲಿ ಸುಗ್ರೀವರಿಬ್ಬರು ನಡೆಸಿದ ಯುದ್ಧದಂತೆ ತೋರುತ್ತಿದ್ದಿತು. ಅವರ ತಲೆಗಳ ಮೇಲೆ ಬೀಳುತ್ತಿದ್ದ ಮರಗಳು ಮದಿಸಿದ ಆನೆಗಳ ತಲೆಗಳ ಮೇಲೆ ಬೀಳುವ ನೀಲೋತ್ಪಲ ಪುಷ್ಪಗಳಂತೆ ಕೆಳಗೆ ಬೀಳುತ್ತಿದ್ದವು. ಆಗ ಅವರಿಬ್ಬರು ತಲೆಯ ಮೇಲೆ ಅಪ್ಪಳಿಸಿ ಹೊಡೆಯುತ್ತಿದ್ದ ಮರಗಳು ತುಂಡಾಗಿ ಅಲ್ಲಲ್ಲಿ ಕಡಿದು ಹಾಕಿದ ಮರದ ದಿಂಡುಗಳಂತಿದ್ದವು. ಹೀಗೆ ಒಂದು ಮುಹೂರ್ತ ಕಾಲದವರೆಗೆ ಆ ರಾಕ್ಷಸ ಶ್ರೇಷ್ಠನಿಗೂ ನರ ಶ್ರೇಷ್ಠನಿಗೂ ವೃಕ್ಷಯುದ್ಧವು ನಡೆಯಿತು. ಆಮೇಲೆ ರಾಕ್ಷಸನು ಒಂದು ಬಂಡೆಯನ್ನು ಕಿತ್ತು ಭೀಮನ ಮೇಲೆ ಎಸೆದನು. ಶಿಲಾಪ್ರಹಾರದಿಂದ ಮಯಕಗೊಂಡಂತಿದ್ದ ಭೀಮನನ್ನು ನೋಡಿ ಆ ರಾಕ್ಷಸನು ರಾಹುವು ಸೂರ್ಯನನ್ನು ಎದುರಿಸಿ ಹೋಗುವಂತೆ ಎದುರಿಸಿ ಹೊರಟನು. ಅವರಿಬ್ಬರು ಒಬ್ಬರನ್ನೊಬ್ಬರು ನೂಕುತ್ತಲೂ ಎಳೆಯುತ್ತಲೂ ಕೊಬ್ಬಿದ ಗೂಳಿಗಳಂತೆ ಕಾದಾಡಿದರು. ನಖ ದಂತ ಆಯುಧವುಳ್ಳ ಎರಡು ವ್ಯಾಘ್ರಗಳಿಗೆ ಹೇಗೋ ಹಾಗೆ ಅವರಿಬ್ಬರಿಗೂ ಮಹಾಯುದ್ಧವು ನಡೆಯಿತು. ಹಿಂದೆ ದುರ್ಯೋಧನನು ಮಾಡಿದ ಅವಮಾನದ ಸ್ಮರಣೆಯಿಂದಲೂ ಬಾಹುವೀರ್ಯದ ದರ್ಪದಿಂದಲೂ ರೇಗಿದ ಭೀಮನಿಗೆ ದ್ರೌಪದಿಯು ತನ್ನನ್ನು ನೋಡಿದಾಗ ಇನ್ನೂ ಉದ್ರೇಕವುಂಟಾಯಿತು. ಕುಂಭಸ್ಥಳದಿಂದ ಮದೋದಕವನ್ನು ಸುರಿಸುವ ಆನೆಯೊಂದನ್ನು ಬೇರೊಂದು ಮದದಾನೆಯು ಹೊಡೆಯುವಂತೆ ಕೋಪದಿಂದ ಆ ರಾಕ್ಷಸನನ್ನು ಹೊಡೆದು ತನ್ನ ಕೈಗಳಿಂದ ಹಿಡಿದನು. ಆಮೇಲೆ ಮಹಾವೀರನಾದ ಆ ರಾಕ್ಷಸನು ಈತನ ಕೈಯನ್ನು ಹಿಡಿದನು. ಭೀಮನು ಆತನ ಕೈಗಳನ್ನೊದರಿ ಬಿಡಿಸಿಕೊಂಡನು. ಅವರಿಬ್ಬರು ತೋಳು ತೋಳನ್ನು ತಟ್ಟುವ ಶಬ್ದವು ಬಿದಿರುಗಳನ್ನು ಸೀಳುವುದರಿಂದ ಹೊರಡುವ ಶಬ್ದಕ್ಕೆ ಸಮಾನವಾಗಿದ್ದಿತು. ಆಮೇಲೆ ಭೀಮನು ಅವನನ್ನು ಬಗ್ಗಿಸಿ ಸೊಂಟಕ್ಕೆ ಕೈ ಹಾಕಿ ಸೆಳೆದುಕೊಂಡು ಸುಂಟರ ಗಾಳಿಯು ಮರವನ್ನು ಹೇಗೋ ಹಾಗೆ ವೇಗದಿಂದ ಎತ್ತಿ ಬಿಸುಟನು. ಭೀಮನ ಒಗೆತದಿಂದ ರಾಕ್ಷಸನಿಗೆ ಬಲವು ಸ್ವಲ್ಪ ತಗ್ಗಿದಂತಾಯಿತು. ಆದರೂ ತನ್ನ ಬಲವನ್ನೆಲ್ಲ ಪ್ರಯೋ ಉಪಯೋಗಿಸಿ ಭೀಮನನ್ನು ಸೆಳೆದನು. ಒಡನೆ ಭೀಮನು ಹಸುವನ್ನು ಹಗ್ಗದಿಂದ ಬಿಗಿಯುವಂತೆ ತನ್ನ ಕೈಗಳಿಂದ ಆ ರಾಕ್ಷಸನನ್ನು ಬಂಧಿಸಿಬಿಟ್ಟನು. ಬೇರೆ ಧ್ವನಿಯಂತೆ ಆ ರಾಕ್ಷಸನು ಅರಚಿಕೊಳ್ಳುತ್ತಿದ್ದರೂ ಬಿಡದೆ ವೇಗದಿಂದ ಬಹಳ ಹೊತ್ತು ಸುತ್ತಿಸಿದನು. ಆಮೇಲೆ ಅವನ ಮೈಯನ್ನು ಕೈಗಳಿಂದ ಭದ್ರವಾಗಿ ಹಿಡಿದು ಮೃಗವನ್ನು ಕೊಲ್ಲುವಂತೆ ಮುರಿದು ಕೊಂದು ಬಿಟ್ಟನು. ತನ್ನ ಮೊಣಕಾಲಿನಿಂದ ಆ ರಾಕ್ಷಸಾದವನನ್ನು ಮೆಟ್ಟಿಕೊಂಡು ಆತನ ಕತ್ತನ್ನು ಹಿಸುಕಿದನು. ಅವಯವಗಳೆಲ್ಲ ಅವಯವಗಳ ಶಕ್ತಿಯೆಲ್ಲ ಕುಗ್ಗಿ ಕಣ್ಣುಗಳು ಭಯಂಕರಾಕಾರವಾಗಿ ಮುಂದಕ್ಕೆ ಚಾಚಿಕೊಂಡಿರಲು ಆತನ ದೇಹವನ್ನು ನೆಲದ ಮೇಲೆ ತಿಕ್ಕಿ ಹೀಗೆ ಹೇಳುವನು: ಓ ಪಾಪಿ, ಈಗ ನೀನು ಯಮಸದನವನ್ನು ಸೇರಿದರೂ ಹಿಡಿಂಬನ ಮತ್ತು ಬಕನ ಕಣ್ಣೀರನ್ನು ಒರೆಸಲಾರೆ ಎಂದು ಹೇಳಿ ವಸ್ತ್ರಾಭರಣಗಳೆಲ್ಲ ಜಾರಿ ಶ್ವಾಸವನ್ನೆಳೆಯುತ್ತಾ ಜೀವಚ್ಛವವಾಗಿದ್ದ ಆತನನ್ನು ಕೋಪಾವೇಶದಿಂದ ಎಸೆದು ಬಿಟ್ಟನು. ಮೇಘ ಸಮಾನವಾದ ಆಕಾರವುಳ್ಳ ಆ ರಾಕ್ಷಸನು ಸತ್ತೊಡನೆ ರಾಜಪುತ್ರರೆಲ್ಲರೂ ದ್ರೌಪದಿಯನ್ನು ಮುಂದೆ ಬಿಟ್ಟುಕೊಂಡು ಭೀಮನನ್ನು ಅನೇಕ ವಿಧದಿಂದ ಸ್ತುತಿಸಿ ಸಂತೋಷದಿಂದ ದ್ವೈತವನಕ್ಕೆ ಹೊರಟರು. ಓ ರಾಜ, ಈ ರೀತಿಯಲ್ಲಿ ಧರ್ಮಪುತ್ರನ ಆಜ್ಞೆಯಿಂದ ಕಿಮ್ಮೀರನು ಕೊಲ್ಲಲ್ಪಟ್ಟನು. ಧರ್ಮರಾಜನು ಆ ಅರಣ್ಯವನ್ನು ಶತ್ರು ಬಾಧೆಯಿಲ್ಲದಂತೆ ಮಾಡಿಟ್ಟುಕೊಂಡು ದ್ರೌಪದಿ ಮುಂತಾದವರೊಡನೆ ಅಲ್ಲಿ ವಾಸ ಮಾಡುತ್ತಿದ್ದನು. ಅವರೆಲ್ಲರೂ ಸಮಾಧಾನ ವಾಕ್ಯದಿಂದ ದ್ರೌಪದಿಯ ಮನೋವ್ಯಾಕುಲವನ್ನು ನೀಗಿಸಿ ಭೀಮನನ್ನು ಕೊಂಡಾಡುತ್ತಿದ್ದರು. ಹೀಗೆ ಅವರೆಲ್ಲರೂ ಕ್ಷೇಮದಿಂದ ಆ ವನವನ್ನು ಪ್ರವೇಶಿಸಿದರು. ಭೀಮನು ತನ್ನ ಬಾಹುಬಲದಿಂದ ಕೊಂದು ಬಿಸಾಡಿದ್ದ ಆ ರಾಕ್ಷಸನ ಭಯಂಕರಾಕಾರವನ್ನು ನಾನು ಕಾಡಿಗೆ ಹೋಗುವಾಗ ದಾರಿಯಲ್ಲಿ ಕಂಡೆನು. ಆಗಲೇ ನಾನು ಅಲ್ಲಿಗೆ ಬಂದಿದ್ದ ಬ್ರಾಹ್ಮಣರಿಂದ ಭೀಮನ ಆ ಸಾಹಸ ಕಾರ್ಯವನ್ನು ಕೇಳಿ ತಿಳಿದೆನು ಎಂದನು. ಹೀಗೆ ರಾಕ್ಷಸ ಶ್ರೇಷ್ಠನಾದ ಕಿಮ್ಮೀರನು ಯುದ್ಧದಲ್ಲಿ ಪಾಂಡವರಿಂದ ಹತನಾದುದನ್ನು ಕೇಳಿ ಧೃತರಾಷ್ಟ್ರನು ವ್ಯಾಕುಲಗೊಂಡು ದುಃಖದಿಂದ ನಿಟ್ಟುಸಿರು ಬಿಡುತ್ತಿದ್ದನು. ಇದು ಹನ್ನೊಂದನೆಯ ಅಧ್ಯಾಯವು. ಇಲ್ಲಿಗೆ ಕಿಮ್ಮೀರ ವಧಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.